ಮಿಸ್ಟರ್ ವಿನೋದರಾಜ್, ನೀವು ತಾಯಿಯ ಕಳ್ಕೊಂಡೇವೆ ಅಂತ ದುಃಖ ಪಡಬೇಡಿ, ನಾವಿದ್ದೀವಿ ನಿಮ್ಮ ಜೊತೆ. ನಾನು ಸಹ ಬಂದು ನಿಮ್ಮನ್ನು ವೈಯಕ್ತಿಕವಾಗಿ ಭೇಟಿ ಮಾಡಿ ಅಲ್ಲಿಂದನೇ ಲೈವ್ ಮಾಡ್ತೀನಿ. ನೀವು ಯಾವುದಕ್ಕೆ ಹೆದರಬೇಡಿ, ಧೈರ್ಯವಾಗಿ ಜೀವನವನ್ನು ನಡೆಸ್ರಿ, ಮುನ್ನುಗ್ಗ್ರಿ, ನಿಮ್ಮ ತಾಯಿಯ ಮುಂದಿನ ಆಶೆಗಳೇನಿದ್ವು ಅವನ್ನೆಲ್ಲವನ್ನು ನೆರವೇರಿಸ್ರಿ. ನಾವು ಸಹ ನಿಮ್ಮ ಜೊತೆ ಇದ್ದೇವೆ. ಹಾಯ್, ನಮಸ್ಕಾರ. ನಾಗರಾಜ್ ಕುಡುಪಲಿ, ರಾಣೆಬೆನ್ನೂರು, ವಕೀಲರು, ಕಲಾವಿದ ಮತ್ತು ರೈತರ ಮಗ. ಈಗಲೂ ರೈತಾಪಿ ಕೆಲಸ ಮಾಡ್ತಾ ಇದ್ದೀನಿ. I would like to talk about ಅಮ್ಮ Leelavathi. Leelavathi ಒಬ್ಬ ಹೆಣ್ಣುಮಗಳಾಗಿ ಹುಟ್ಟಿ ತುಳುನಾಡಿನಲ್ಲಿ ಬೆಳೆದು, ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ಬೆಳೆದು 2ನೇ ಕ್ಲಾಸ್ವರೆಗೂ ಓದಿ, ಒಬ್ಬ ಮಹಿಳೆ ಏನೆಲ್ಲ ಜೀವನದಲ್ಲಿ ಸಾಧಿಸಬಹುದು. ನಮ್ಮವ್ವ ಹೇಳೋರು, ಒಂದು ಹೆಣ್ಣು ಹುಟ್ಟಿದ ಕೂಡಲೇ ಹೆಣ್ಣು ಮಗು ಹುಟ್ಟಿತು ಅಂದರೆ ಡಿಪ್ರೆಸ್ ಆಗ್ತಾಯಿದ್ರು ಕೆಲವೊಬ್ಬರು. ಅವ್ರಿಗೆ ಹೇಳ್ತಿದ್ರು, ಇಲ್ಲಪ್ಪ ಅವ್ರದ್ದು ಒಂದು ಮನೆತನ ಆಗ್ತೈತಿ, ಅವರು ಒಂದು ಮನೆತನ ಕಟ್ಟಿ ಅವರು ಒಂದು ಬೆಳೆಸ್ತಾರೆ, ಅವ್ರದ್ದು ಒಂದು ಯೂನಿವರ್ಸಿಟಿ ಆಗ್ತೈತಿ ಅಂತ ನಮ್ಮಮ್ಮ ಹೇಳ್ತಿದ್ರು, ನಮ್ಮವ್ವ. ಸೊ ಹಾಗೆ ಹೆಣ್ಮಕ್ಳು ಏನೇನು ಆಗ್ತಾರೆ, ಡಾಕ್ಟ್ರ್ ಆಗ್ತಾರೆ, ಲಾಯರ್ ಆಗ್ತಾರೆ, ಮತ್ತೊಂದು ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ, okay, that's all right. But ಈಗ ನಾನು ಮಾತಾಡೋಕೆ ಬಂದಿರೋದು, ಹುಟ್ಟಿದ ನಂತರ ಮಗು ಯಾವಾಗಲೂ ಅಳ್ತಾ ಹುಟ್ಟುತ್ತೆ. ನಾವೆಲ್ಲರೂ ಭೂಮಿಗೆ ಬಿದ್ದ ತಕ್ಷಣ ಮಗು ಅಳ್ತಾ ಇರುತ್ತೆ. ಸೊ ಅಕ್ಕಮಹಾದೇವಿಯವರು ಒಂದು ವಚನವನ್ನು ಹೇಳಿದ್ದಾರೆ, ಬೆಟ್ಟದಲ್ಲೊಂದು ಮನೆಯ ಮಾಡಿ ಮೃಗ ಪಕ್ಷಿಗಳಿಗೆ ಹೆದರಿದೊಡೆಂತಯ್ಯ, ಸಮುದ್ರದ ದಂಡೆಯಲ್ಲಿ ಮನೆಯನ್ನು ಮಾಡಿ ನೊರೆ ತೆರೆಗಳಿಗೆ ಅಂಜಿದೊಡೆಂತಯ್ಯ, ಸಂತೆಯಲ್ಲಿ ಮನೆಯನ್ನು ಮಾಡಿ ಗದ್ದಲಕ್ಕೆ ಅಂಜಿದೊಡೆಂತಯ್ಯ, ಬೆಟ್ಟದ ಮೇಲಿರುವ ಮರ ಗಿಡಗಳಿಗೆ ನೀರನ್ನು ಒಯ್ದವರು ಯಾರಯ್ಯ, ಕಲ್ಲ ಪಟರೆಯೊಳಗೆ ಇರುವ ಕಪ್ಪೆಗೆ ಆಹಾರವನ್ನಿತ್ತವನಾರಯ್ಯ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಹಾಗೆ ಹೆಣ್ಣಾಗಲಿ ಗಂಡಾಗಲಿ ಪ್ರತಿಯೊಬ್ಬರಿಗೂ ಆ 84 ಕೋಟಿ ಜೀವರಾಶಿಗೂ ಕೂಡ ಆ ದೇವರು ಅನ್ನೋನು ಒಬ್ಬನು ನಿರಾಕಾರವಾದಂತಹ ಒಂದು ಶಕ್ತಿ. ಆ ಶಕ್ತಿ ಎಲ್ಲರಿಗೂ, ಮನುಷ್ಯ, ಪಕ್ಷಿ, ಜಲಚರ ಪ್ರಾಣಿಗಳು, ಆಕಾಶದಲ್ಲಿರ್ತಕ್ಕಂಥ ಪ್ರಾಣಿಗಳು, ಚಿಟ್ಟೆಗಳು, ಕ್ರಿಮಿಕೀಟಗಳು, ವೈರಸ್ಸು, ಅಮೀಬಾ ಇವೆಲ್ಲವಕ್ಕೂ ಕೂಡ ಆಹಾರವನ್ನು ಅವಕಾಶ ತಕ್ಕಂತೆ ದೇವರು ಇಟ್ಟಿದ್ದಾನೆ. ಹಾಗೆ ಲೀಲಮ್ಮನವರ ವಿಷಯಕ್ಕೆ ಬಂದರೆ, ಅವರು ಬಾಲನಟಿಯಾಗಿ ನಟಿಸಿದ ನಂತರ ರಾಜ್ಕುಮಾರ್ ಅವರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮೇರು ನಟ. ಆಗಿನ ಕಾಲದಲ್ಲಿ ಸಿನಿಮಾಗಳು ಹಾಗೆ ಅಂಬೆಗಾಲ ಇಡ್ತಾ ಇದ್ವು. ಆಗಿನ ಕಾಲದಲ್ಲಿ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಮೊದಲು ಬರೇ ರಾಜ್ಕುಮಾರ್ ಅವರು ಸೇರಿದ್ದು, ಆಮೇಲೆ ನಟ ಸಾರ್ವಭೌಮ ಇವೆಲ್ಲ ಬಂದವು.
Leelavathi ಅವರು 27 ಚಿತ್ರಗಳಿಗೆ ನಾಯಕಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದರಲ್ಲಿ ವೀರಕೇಸರಿ, ವೀರ ಸಂಕಲ್ಪ ಇಂಥವೆಲ್ಲ ಭಾಳ ಅದ್ಭುತವಾದಂಥ ಸಿನಿಮಾಗಳನ್ನು ಮಾಡಿದ್ದಾರೆ ಅವರು. ಹೀರೋಯಿನ್ ಆಗಿ ಮಾಡಿದವು, ಆಮೇಲೆ ಪೋಷಕ ನಟಿಯಾಗಿ ಮಾಡಿದವು, ಮಾಡಿದ್ದಾರೆ ಕೆಲವೊಂದು. ಆದರೆ ಅವರು ಸೋಲಗನಹಳ್ಳಿಯಲ್ಲಿ, ಏನು ನೆಲಮಂಗಲ ಹತ್ತಿರ ಸೋಲಗನಹಳ್ಳಿ, ಇಲ್ಲಿ ನಮ್ಮ ರಾಣೆಬೆನ್ನೂರಿನಿಂದ 286 ಕಿಲೋಮೀಟ್ರ್ ಆಗ್ತದೆ ಸೋಲಗನಹಳ್ಳಿ. ಮತ್ತು ಆ ಕಡೆಯಿಂದ ನೆಲಮಂಗಲದಿಂದ ಒಂದು 7-8 ಕಿಲೋಮೀಟ್ರ್ ಆಗ್ತದೆ. ಬ್ಯಾಂಗ್ಳೂರಿನಿಂದ ಸುಮಾರು ಒಂದು 15-20 ಕಿಲೋಮೀಟ್ರ್ ಆಗ್ತದೆ. ಬ್ಯಾಂಗ್ಳೂರಿನಿಂದ ಒಂದು 25-30 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ, ಬೇಡ 40 ಕಿಲೋಮೀಟ್ರ್ ಆಗ್ಬೋದು. ಸೊ ಆ ಒಂದು ಹಳ್ಳಿಯಲ್ಲಿ ಅವರು ಕಾರ್ಯಕ್ಷೇತ್ರವನ್ನು ಪ್ರಾರಂಭಿಸಿ ತಮ್ಮದೇ ಆದಂಥ ಒಂದು ಜಮೀನನ್ನು ಮಾಡಿ, ಆ ಜಮೀನಿನಲ್ಲಿ ಕೃಷಿ ಕೈಗಾರಿಕೆ, ಪ್ರಾಣಿಗಳ ರಕ್ಷಣೆ ಇದನ್ನೆಲ್ಲ ಮಾಡ್ತಾ ತಾಯಿ ಮಗು ಅನೇಕ ಸಂದರ್ಭದಲ್ಲಿ ನಾನಿಬ್ಬರೂ ತಾಯಿ ಮಗನ ಭೇಟಿಯಾಗಿದ್ದುಂಟು. ಹೀಗಾಗಿ ನಾವು ಆದಷ್ಟು ಅವರಿಗೆ ಗೌರವ ಕೊಡ್ತಾ ಇದ್ವಿ. ಆದರೆ ಸಿನಿಮಾ ರಂಗದಲ್ಲಿ ಹೀರೋ ಆಗಬೇಕಾಗಿತ್ತು, ಏನೋ ಅವರ ಅದೃಷ್ಟ ಏನೋ ಗೊತ್ತಿಲ್ಲ, ಆ ಮನುಷ್ಯ ಹೀರೋ ಆಗಿ ಬೆಳೀಲಿಲ್ಲ. ಯಾರೋ ವಿನೋದ್ ರಾಜ್. ವಿನೋದ್ ರಾಜ್ ಡ್ಯಾನ್ಸ್ ರಾಜರ ಡ್ಯಾನ್ಸ್ ಅಂತ ಒಂದು ಸಿನಿಮಾ ಬಂತೇನೋ, ಅದನ್ನು ನಾವೆಲ್ಲ ನೋಡಿದ್ವಿ. ಅವನು ಅದ್ಭುತ ನಟ ಆಗ್ಬೋದು, ಒಳ್ಳೆ ಡಾನ್ಸರು, ಒಳ್ಳೆ ಡಾನ್ಸರ್ ಪಾಪ. ಸೊ ಈಗ ನಾನಿಷ್ಟೇ ಹೇಳೋದು, ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೀತಾ ಇದೆ. ಕಾರಣ ಏನು? ಲೀಲಾವತಿ ಅಮ್ಮನವರ ಜೊತೆಗೆ ಅವರ ಮಗನ ಹೆಂಡತಿ ಮತ್ತು ಅವರ ಮೊಮ್ಮಕ್ಕಳು ಇದ್ದಿಲ್ಲ. ಒಂದು ಹೆಣ್ಣು ಮಗು ಇದೆ, ಒಂದು ಗಂಡು ಮಗು ಇದೆ ಅಂತ ನಿನ್ನೆ ತೋರಿಸಿದ್ರು. ಮತ್ತು ವಿನೋದ್ ರಾಜ್ನ ಹೆಂಡತಿಯನ್ನು ತೋರಿಸಿದ್ರು. ವಿನೋದ್ ರಾಜ್ ಮದುವೆ ಆಗೇ ಇಲ್ಲ ಅನ್ನುವುದು ಎಲ್ಲ ನಮ್ಮ ಕನ್ನಡಿಗರ ಸಂಕಲ್ಪ ಇತ್ತು, ನಂದು ಕೂಡ ಹಾಗೇ ಇತ್ತು. ಆದರೆ ವಿನೋದ್ ರಾಜ್ ಮದುವೆಯಾಗಿ ಹೆಂಡತಿ ಮತ್ತು ಮಕ್ಕಳನ್ನು ಇಲ್ಲಿ ಕರ್ನಾಟಕದಲ್ಲಿ ಅವರಿಗೆ ಏನಾದರೂ ತೊಂದರೆ ಆಗ್ಬೋದು ಅನ್ನುವ ಭೀತಿಯಿಂದ ಆ ಮಕ್ಕಳನ್ನು ಕನ್ನಡಿಗರ ಒಂದು ಗಮನಕ್ಕೆ ಬರದ ಹಾಗೆ ಚಿತ್ರ ರಸಿಕರ, ಕನ್ನಡ ಕಲಾಭಿಮಾನಿಗಳ ಕಲೆಯನ್ನು ಅಭಿನಂದಿಸುವವರು ಅಷ್ಟೇ ನಮ್ಮ ಕಲಾವಿದರನ್ನು ಗೌರವಿಸ್ತಾರೆ. ಕೆಲವೊಂದು ಕುಚೇಷ್ಟೆಗಳು ಎಲ್ಲ ಕಡೆನೂ ಇರ್ತವೆ. ಕುಚೇಷ್ಟೆಗಳು, ದುರ್ಬುದ್ಧಿಗಳು, ದೇಶದ್ರೋಹಿಗಳು ಯಾರಿಗೆ ಬೈಯೋದಿಲ್ಲ ಹೇಳ್ರಿ? ದೇಶದ್ರೋಹಿಗಳು ಎಲ್ಲರಿಗೂ ಟ್ರೋಲ್ ಮಾಡ್ತಾರೆ, ಎಲ್ಲರಿಗೂ ಬೈತಾರೆ, ಯಾರಿಗೂ ಬಿಡೋದಿಲ್ಲ. ಹೌದ್ರೆ? ನನ್ನ ಅಂತಲ್ಲ, ಯಾರನ್ನೂ ಬಿಟ್ಟಿಲ್ಲ ಅವರು, ಯಾರನ್ನೂ ಬಿಡೋದಿಲ್ಲ. ಅವರು ದೇಶದ್ರೋಹಿಗಳು, ಅದಕ್ಕಾಗಿ ನಿಂತಿರ್ತಾರೆ. ಹಾಗಾದರೆ ಲೀಲಮ್ಮನವರ ತಗಂದ ಜಮೀನಿಗೆ ಬೇಲಿಗೆ ಬೆಂಕಿ ಹಟ್ಟಿದ್ದನ್ನು ಕೇಳಿದ್ದೇನೆ. ಒಂದು 10-15 ವರ್ಷ ಹಿಂದೆ ಇದೆಲ್ಲ ನಡೀತು, ದೌರ್ಜನ್ಯ ನಡೀತು, ಎನ್ಕ್ರೋಚ್ಮೆಂಟ್ ನಡೀತು, ಅವ್ರ ಮೇಲೆ ಅನೇಕ ಗಲಾಟೆಗಳು ನಡೆದವು.
ಆದರೂ ಸಹ ಯಾವುದೇ ಸಬಲವಾದಂಥ ಯಾರದೇ ಒಂದು ಅಭಿಮಾನಿಗಳನ್ನು ಬಲವನ್ನು ಬಳಸಿಕೊಳ್ಳಲಾರದೆ ಬಾಳಿದಂಥ ದಿಟ್ಟ ಹೆಣ್ಮಗಳು, ಅಕ್ಕ ಮಹಾದೇವಿ ಥರ ಬಾಳಿದಂಥ ಹೆಣ್ಮಗಳು Leelavathi. Leelavathi ಕೊನೆಗೂ ವಿನೋದರಾಜ್ನ ಹುಟ್ಟಿನ ಗುಟ್ಟನ್ನು ಬಿಟ್ಟು ಕೊಡಲಿಲ್ಲ, ನಿರ್ದಿಷ್ಟವಾಗಿ ಹೇಳಲಿಲ್ಲ. ಆದರೂ ಕನ್ನಡ ಕಲಾಭಿಮಾನಿಗಳಿಗೆ ಅರ್ಥ ಆಗ್ತದೆ, ಅರ್ಥ ಆಗ್ತದೆ, ಅರ್ಥ ಆಗಿದೆ. ಮೊದಲು ಅಂತೆ ಕಂತೆ ಕತೆಗಳು ನಮಗೆ ಹೇಳ್ತಿದ್ರು, ಅವೆಲ್ಲ ನಮಗೆ ಅವೆಲ್ಲವುಗಳನ್ನು ನಾವು ಅದರ ಬಗ್ಗೆ ನಂಬಲು ಅನರ್ಹವಾದಂಥ ವಿಚಾರಗಳನ್ನು ನಾವು ಗಮನಕ್ಕೆ ತೊಳೆಯುತ್ತಿದ್ದಿಲ್ಲ. ಆದರೆ ಅವರವಾದ ಅದ್ಭುತವಾದ ಕಲೆ, ಅದ್ಭುತವಾದಂಥ ಒಂದು ತಾಳ್ಮೆ, ಅದ್ಭುತವಾದಂಥ ಮಗನನ್ನು ಬೆಳೆಸಿದ ರೀತಿ ಇವತ್ತು ನಮಗೆ ರೋಲ್ ಮಾಡಲ್ಸ್ ಅವರು. ಯಾರು? Vinod Raj is the role model to the society. ಹೇಗೆ ಅಂದರೆ ತಾಯಿಯ ಜೊತೆ ಸಂಬಂಧವನ್ನು ಹೇಗಿಟ್ಕೋಬೇಕು. ತಾಯಿ ಮಗ ಅಂದರೆ ಒಂದು ನಾಣ್ಯದ ಎರಡು ಮುಖಗಳು. ಎಷ್ಟೋ ಮಂದಿ ತಾಯಿಯರನ್ನ ಹೊಡೆದಿದ್ದಾರೆ, ತಾಯಿಯನ್ನ ಬೈದಿದ್ದಾರೆ. ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳಂಗಿಲ್ಲ, ನಾನು ನಮ್ಮ ತಾಯಿ ಕೂಡ ಆಗಾಗ ಜಗಳ ಮಾಡ್ತಿದ್ದೆ. ಏನೋ ಕೆಲವೊಂದು ವಿಚಾರಕ್ಕೆ ಸೌಹಾರ್ದತವಾದ ಜಗಳನೂ ಮಾಡಿದ್ದೇನೆ, ತಾಯಿ ಕೂಡ ನಾನು ಸಿಟ್ಟು ಆಗಿದ್ದೇನೆ. ನಮ್ಮ ತಾಯಿಯವರು ಹಳ್ಳಿ ರೈತರಾಗಿದ್ದರಿಂದ ನಾವು ಏನಾದರೂ ಒಂದು ಏನೋ ಕಾಲೇಜ್ ಹುಡುಗರು ಏನೋ ಒಂದು ಅಂತಿದ್ವಿ, ನಮಗೆ ಅದು ಕೊಡ್ಸಲ್ಲ ಇದು ಕೊಡ್ಸಲ್ಲ, ಜಗಳ ಮಾಡ್ತಿದ್ವಿ. ಆದರೆ ಅವರು ನಾವು ತಮಾಷೆಗೆ ಮಾಡಿದ್ದನ್ನು ಕೂಡ ಅವರು ನಮ್ಮ ತಾಯಿ ಏನಂತಿದ್ರು, ಹ್ಞೂ ನಾನು ಓದಲ್ಲ, ನಾನು ಓದಿಲ್ಲ, ನಾನು ಓದಲಾರದಕ್ಕೆ ಒಬ್ಬ ಹುಚ್ಚಿ ಮಾಡಿಕೊಂಡು ನಮಗೆ ಈ ಥರ ಮಾತಾಡ್ತೀರಾ ಅಂತ ಅಂತಿದ್ರು ಅವರು. ಅಂದರೆ ಸೀರಿಯಸ್ ಆಗಿ ತಗೊಳ್ತಿದ್ರು ಅವರು. ಅಂದರೆ ತಾಯಿ ಪ್ರೀತಿ ಏನು ಅಂತ ನಾವು ಕಳ್ಕಂಡಾಗ ಗೊತ್ತಾಯ್ತು. ಅಯ್ಯೋ ನಮ್ಮವ್ವ ಹಿಂಗಂದ್ರೆ ಸೀರಿಯಸ್, ನಾವು ತಮಾಷೆ ಮಾಡ್ತಿದ್ವಿ. ನೀನು ಬಿಡವ LLB ಓದಿದಿ, ನೀನು MA ಓದಿದಿ ಬಿಡಮ್ಮ. ಇಲ್ಲಪ್ಪ, ನಮ್ಮಪ್ಪ ಕಾಕುಳ್ಳ ಆರ್ಸಕ್ಕೆ ಕುಳ್ಳು ಆರ್ಸಕ್ಕೆ ಕಳ್ಸರು, ಸಗಣಿ ಆರ್ಸಕ್ಕೆ ಕಳ್ಸರು. ನಾವು ಬೆಳಗ್ಗೆನೆ ಎದ್ದು ಹುಲ್ಲು ತಂದು ದನಗಳಿಗೆ ಮೇಯಿಸಿ ಎಲ್ಲ ಇಷ್ಟೆಲ್ಲ ಮಾಡಿ ನಾವು ಇದು ಮಾಡಿದ್ವಿ, ಓದಲಿಲ್ಲ, ಅದೇ ತಲೆ ಪುಟ್ಟಿ ಹೊತ್ತು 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 ತಲೆಯಲ್ಲಿ ಕೂದಲೆಲ್ಲ ಉದುರೋಗಿದ್ದಾವೆ ಅಂತ ನಮ್ಮ ತಾಯಿ ಹೇಳ್ತಾ ಇದ್ರು. ನಮ್ಮನ್ನೆಲ್ಲ ಕಷ್ಟಪಟ್ಟು ಜೋಪಾನ ಮಾಡಿದ್ದಾರೆ. ಆದರೆ ಈ ಸಮಾಜ ನಾವು ಕನ್ನಡಿಗರ ತಿಳ್ಕೋಬೇಕಾದಿಷ್ಟೇ, ಅದ್ಭುತವಾದಂಥ ಸಾಧನೆಯನ್ನು ಆ ರಾಜ್, ಯಾರು ವಿನೋದ್ ರಾಜ್, ತಾಯಿಯ ಜೊತೆ ಹೇಗಿರಬೇಕು, ತಾಯಿಯನ್ನು ಹೇಗೆ ಜೋಪಾನ ಮಾಡಬೇಕು ಅನ್ನುವಂಥದ್ದನ್ನು ನಮಗೆಲ್ಲ ಕಲಿಸಿದಂಥವನು. ಈಗ ನಮ್ಮ ತಾಯಿ ಕಳ್ಕೊಂಬಿಟ್ಟಿದ್ದೀವಿ ನಾವು. ಅದನ್ನು ನೋಡಿ ಅನೇಕ ಮುಂದಿನ ಪೀಳಿಗೆಗಳು ಸಹ ತಾಯಿಯ ಜೊತೆಗೆ ಎಷ್ಟು ಗೌರವ, ಎಷ್ಟು ಸ್ಪಂದನೆ, ಹೇಗೆ ಜೊತೆಗೆ ಇರಬೇಕೋ, ತಾಯಿಗೆ ಏನು ಆನಂದ ಕೊಡಬೇಕೋ ನೋಡಿ. ಹೆಂಡತಿಯನ್ನು ದೂರಿಟ್ಟಿದ್ದಾರೆ ತಾಯಿಗೋಸ್ಕರ. ಎಷ್ಟೋ ಮಂದಿ ತಾಯಿ ಬಿಟ್ಟು ಹೆಂಡತಿ ಮಕ್ಕಳು ಕಟ್ಟಿಕೊಂಡು ಬೇರೆ ಹೋಗ್ತಾರೆ ಇವತ್ತಿನ ಸಮಾಜದಲ್ಲಿ.
ಆದರೆ ವಿನೋದ್ ರಾಜ್ಕುಮಾರ್ ಹೆಂಡತಿ ಮತ್ತು ಮಕ್ಕಳನ್ನ ತಮಿಳುನಾಡಿನಲ್ಲಿ ಅವರಿಗೆ ವ್ಯವಸ್ಥಿತವಾಗಿಟ್ಟುಕೊಂಡು ಇವರೇ ಹೋಗಿ ಬಂದು ಮಾಡ್ಕೊಂತ ತಾಯಿಯ ಜೊತೆ ಅನ್ಯೋನ್ಯವಾಗಿ ಆ ಗುಟ್ಟನ್ನು ಬಿಟ್ಟು ಕೊಡದೆ ಮತ್ತು ಮೊಮ್ಮಗನ ಪ್ರೀತಿಯನ್ನ ಎಷ್ಟು ಅವಿನಾಭಾವವಾಗಿ ಆ ಮಗು ಎಕ್ಸ್ಪ್ಲೇನ್ ಮಾಡ್ತು. ವಿನೋದ್ ರಾಜ್ ಮಗ ನಮ್ಮ ಅಜ್ಜಿ ನನಗೆ ವಿಶೇಷವಾಗಿ ಪ್ರೀತಿಯಿಂದ ಅಡಿಗೆ ಮಾಡಿಕೊಡ್ತು ಅಂತ ಹೇಳ್ತು. ನೋಡಿ, ಆ ಜೀವ ಮೊಮ್ಮಕ್ಕಳನ್ನ ಬಿಟ್ಟು ಹೇಗೆ ಇದ್ದೀತು. ತನ್ನ ಸೊಸೆಯನ್ನ ದೂರ ಇಟ್ಟು ತಾನು ಅಡಿಗೆ ಮಾಡಿಕೊಂಡು ಮಗ ಅಡಿಗೆ ಮಾಡಿಕೊಂಡು ಊಟ ಮಾಡೋದನ್ನ ಹೇಗೆ ತಾಳ್ಮೆಯಿಂದ ತಗೊಂಡಿತು. ನಮಗೆಲ್ಲ ಸಮಾಜದಲ್ಲಿ ಆನಂದವನ್ನು ಅನುಭವಿಸಲಿಕ್ಕೆ ಕೊಟ್ಟವರು, ಮನೋರಂಜನೆಯನ್ನು ಕೊಟ್ಟು ತಮ್ಮ ಒಡಲಲ್ಲಿ ಇಷ್ಟೊಂದು ಕಿಚ್ಚನ್ನು ಇಟ್ಟುಕೊಂಡು, ಇಷ್ಟೊಂದು ನೋವುಗಳನ್ನು ಇಟ್ಟುಕೊಂಡು ನಮ್ಮ ಜೊತೆ ನಮಗೆ ಆನಂದವನ್ನೇ ಕೊಟ್ಟಿದಾರಲ್ಲ Leelavathi ಅಮ್ಮ. ಅಮ್ಮನ ಪಾದಕ್ಕೆ ನನ್ನ, ಅಮ್ಮನ ಚರಣ ಕಮಲಗಳಿಗೆ ನನ್ನ ನಮೋ ನಮಃ. ನನಗೆ ಡಾಕ್ಟರ್ ರಾಜ್ಕುಮಾರ್ ಅವರು ರೋಲ್ ಮಾಡಲ್. ಡಾಕ್ಟರ್ ರಾಜ್ಕುಮಾರ್ ಅವರು ನಾನು ಯಾವಾಗಲೂ ಹೇಳ್ತೇನೆ, ನನ್ನ ಗುರು ಹೌದು. ನನ್ನ ತೀರ್ಥರೂಪರವರು ಒಂದೇ ಗುರು ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರು ನನಗೆ ಎರಡನೇ ಗುರು. ನಮ್ಮ ತಂದೆ ಒದ್ದು ಹೊಡೆದು ಬಡದು ನನ್ನನ್ನು ಸ್ಕೂಲಿಗೆ ಕಳಿಸಿ, ನಾನು ಸ್ಕೂಲ್ ಬಿಟ್ಟು ದನ ಕಾಯಕ್ಕೆ ಹೋಗ್ತಿದ್ದೆ, ಸ್ಕೂಲ್ ಬಿಟ್ಟು ಜಮೀನು ಕೆಲಸಕ್ಕೆ ಹೋಗ್ತಿದ್ದೆ. ನಮ್ಮಪ್ಪಗೆ ಒಂದೇ ಉದ್ದೇಶ ಇದ್ದದ್ದು, ನನ್ನ ಮಗ ದೊಡ್ಡ ಲಾಯರ್ ಆಗಬೇಕು ಅಂತ ಕನಸು ಕಂಡಿದ್ರು ಅವರು. ಆ ನಮ್ಮಪ್ಪನ ಪಾದಕ್ಕೆ ಆ ಒಂದು ಅವರ ಕನಸನ್ನು ನಾನು ನನಸು ಮಾಡಿದ್ದೇನೆ ಅನ್ನುವ ಒಂದು ನಂಬಿಕೆ ನನಗಿದೆ. ಸಾವಿರಾರು ಕೇಸುಗಳನ್ನು ಗೆದ್ದಿದ್ದೇನೆ, ಸಾವಿರಾರು ಜನರಿಗೆ ತೃಪ್ತಿಯಾಗುವ ಹಾಗೆ ನಾನು ಜಸ್ಟಿಸ್ ಕೊಡಿಸಿದ್ದೇನೆ, ನ್ಯಾಯಾಂಗದಲ್ಲಿ ಅದ್ಭುತವಾದಂಥ ವಾದವನ್ನು ಮಾಡಿದ್ದೇನೆ, ಅನೇಕ ಸಾವಿರಾರು ಜಡ್ಜಸ್ಗಳ ಮುಂದೆ ನಾನು ವಾದ ಮಾಡಿದ್ದೀನಿ ಎನ್ನುವ ಒಂದು ಆತ್ಮವಿಶ್ವಾಸ, ಒಂದು ಪ್ರೌಢಿಮೆ, ಒಂದು ಹೆಮ್ಮೆ, ಒಂದು ಗರ್ವ ನನಗಿದೆ. ಅದನ್ನು ಗರ್ವದಿಂದ ಹೇಳ್ತಾನೆ, ನಮ್ಮಪ್ಪನ ಆಸೆಯನ್ನು ನೆರವೇರಿಸಿದ್ದೇನೆ, ನಮ್ಮಪ್ಪನ ಕನಸನ್ನು ಈಡೇರಿಸಿದ್ದೇನೆ ಅನ್ನುವ ಗರ್ವ ನನಗಿದೆ. ಸೊ ಆ ಕಾರಣದಿಂದ ನಾನಿವತ್ತು ಗರ್ವದಿಂದ ಹೇಳ್ತಾ ಇದ್ದೀನಿ, ಯಾರು ತಾಯಿಯ ಮೇಲೆ ಮಮತೆ ಇಟ್ಕೊಂಡಿದ್ದೀರಿ, ಯಾರು ತಾಯಿಯನ್ನ ಪಡ್ಕೊಂಡಿದ್ದೀರಿ, ಆಯ್ತು ನಾವೆಲ್ಲ ಕಳ್ಕೊಂಡಿದ್ದೀವಿ. ಆದರೆ ತಾಯಿಯನ್ನ ಪಡ್ಕೊಂಡವ್ರು ಏನದಿರಲ್ಲ, ಈ ವಿನೋದರಾಜ್ ಅವರ ರೀತಿಯನ್ನ ಫಾಲೋ ಮಾಡಿರಿ. ನನ್ನ ಕಳಕಳಿ ವಿನಂತಿ, ಫಾಲೋ ಮಾಡಿ, ತಂದೆ ತಾಯಿಯನ್ನು ಗೌರವಿಸಿ. ಜನನಿ ತಾಯಿ ಮೊದಲೇ ಗುರು, ಹೌದಾ? ಜನನಿ ತಾನೇ ಮೊದಲ ಪಾಠಶಾಲೆ. ಹಾಗೆ ನಾವು ಜನನಿಯನ್ನು ಗೌರವಿಸಬೇಕು. ಆ ಒಂದು ಹಿರಿಜೀವ ತನ್ನ ಒಡಲಲ್ಲಿ ಇಷ್ಟೆಲ್ಲ ನೋವನ್ನು ಇಟ್ಕೊಂಡು ಸೊಸೆ ಮತ್ತು ಮೊಮ್ಮಗಳನ್ನು ತಮಿಳುನಾಡಿನಲ್ಲಿ ಬಿಟ್ಟು ಕನ್ನಡ ನಾಡಿನಲ್ಲಿ ತಾಯಿ ಮಗ ಇಬ್ಬರೇ ಇದ್ದು ಎಷ್ಟೊಂದು ತಮ್ಮ ಗರ್ಭದಲ್ಲಿ ನೋವುಗಳನ್ನು ಇಟ್ಕೊಂಡು, ಕರುಳಿನ ಒಂದು ನೋವನ್ನು ಇಟ್ಕೊಂಡು ಅನೇಕ ಆಗು ಹೋಗುಗಳನ್ನು, ಅನೇಕ ಮಜಲುಗಳನ್ನು, ಸುಖ ದುಃಖಗಳನ್ನು ಸಮನಾಗಿ ಸ್ವೀಕರಿಸಿ ಏನು ನಮಗನ್ನ ಒಂದು ಹಾಡು ಕೊಟ್ಟಿದ್ದಾರಲ್ಲ ಅವರು, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಸಿಹಿ ಕಹಿಯನ್ನು ಸಮವಾಗಿ ತಗೋಬೇಕು, ಬೇವು ಬೆಲ್ಲ, ಬೇವು ಬೆಲ್ಲ ಅಂದರೆ ಬೇವು ಅಂದರೆ ಕಹಿ, ಬೆಲ್ಲ ಅಂದರೆ ಸಿಹಿ. ಆ Leelavathi ಅಮ್ಮ ಮತ್ತು ವಿನೋದರಾಜ್ ಅವರ ಜೀವನದಲ್ಲಿ ಬೇವು ಇದೆ, ಬೆಲ್ಲನೂ ಇದೆ. ಬೆಲ್ಲ ಏನು, ನಾವೇನು ಕನ್ನಡಿಗರು ಅವ್ರನ್ನ ಸ್ಮರಣೆ ಮಾಡಿಕೊಂಡು ಅವರ ಅದ್ಭುತವಾದಂಥ ಪ್ರತಿಭೆಯನ್ನು ನಾವು ಹೊಗಳ್ತೀವಲ್ಲ, ಅದು ಅವ್ರಿಗೆ ಮುಟ್ತದೆ. ಅದರಿಂದ ಹಣ ಸಂಪಾದಿಸಿದ ಕಲಾವಿದರಿಗೆ ಹಣ ಸಂಪಾದಿಸಿದ್ದಾರೆ ಅಂದರೆ ಅಷ್ಟೊಂದು ಖುಷಿಯಾಗಲ್ಲ. ನಾವು ಲಾಯರ್ಗೆ, ನನಗೆ ವೈಯಕ್ತಿಕವಾಗಿ ಲಾಯರ್ಗೆ ನನಗೆ ಹಣ ಕೊಟ್ಟಿದ್ದಾರೆ, ಈ ಕೇಸ್ನ ನನಗೆ ಲಕ್ಷ ರೂಪಾಯಿ ಬಂತು ಅಂದರೆ ನನಗೆ ಸಂತೋಷ ಆಗೋದಿಲ್ಲ. ಆದರೆ ಆ ಲಕ್ಷ ರೂಪಾಯಿ ಕೊಟ್ಟರು ನನ್ನ ಕೇಸನ್ನು ಅದ್ಭುತವಾಗಿ ಅದ್ಭುತವಾಗಿ ಕೇಸನ್ನು ನಡೆಸಿ. ಮೊನ್ನೆ ಒಬ್ಬನು ಒಂದು ಹುಡುಗ ಬಣಕಾರ್ ಅಂತ ಹೇಳಿ, ಬಣಕಾರ್ ಅನ್ನುವ ಒಂದು ಹುಡುಗ, ಶಂಭುಲಿಂಗ ಬಣಕಾರ್ ಅಂತ ಒಂದೇನೋ 406 409 ಹಾಕಿದ್ರು. Criminal breach of trust IPC 406 404 406 409 of IPC. Agent criminal breach of trust ಮಾಡಿ ಇದರಲ್ಲಿ ದುಡ್ಡು ಹಾಕ್ಲಿಕ್ಕೆ ಹೋಗಿ ATMನಾಗ ದುಡ್ಡನ್ನು ಲಪ್ಟಾಯಿಸಿದಾನೆ ಅಂತ ಕೇಸ್ ಹಾಕಿದ್ರು. ಅರೆಸ್ಟ್ ಮಾಡಿದ್ರು, ಎಲ್ಲ ಮಾಡಿದ್ರು, ಬೇಲ್ ಕೊಡಿಸಿದೆ. ಮೊನ್ನೆ ಕೇಸ್ ಜಜ್ಮೆಂಟ್ ಆಯ್ತದು. ಯಾರು ಇದ್ರ ಬ್ಯಾಂಕ್ನವ್ರು ಹಾಕಿದ್ರು, ಬ್ಯಾಂಕ್ನವ್ರು, ಇದು ಈ ಮೈಸೂರು ಬ್ಯಾಂಕ್ನವರು. ಆ ಬ್ಯಾಂಕ್ ಮ್ಯಾನೇಜರೇ ಕಂಪ್ಲೇಂಟ್ ಕೊಟ್ಟಿದ್ರು, ವಿಡಿಯೋ ಕ್ಲಿಪ್ಸು ಅವೆಲ್ಲ ಎಲ್ಲನ ಹಾಜರು ಮಾಡಿದ್ರು. ಆ ಕೇಸನ್ನು ಸಮರ್ಥವಾಗಿ ನಾನು ವಾದ ಮಾಡಿದೆ. ವಾದ ಮಾಡಿದಾಗ ಆ ವಾದ ಮಾಡುವುದನ್ನು ಕೇಳಿ ಆ ಹುಡುಗ ದುಡ್ಡು ಕೊಡೋದಕ್ಕಿಂತನೂ ಕೂಡ ಕೊಡೋದಕ್ಕಿಂತ ಬಂದು ಆಫೀಸ್ನಲ್ಲಿ ಹೇಳ್ದ, ಸರ್ ನೀವು ವಾದ ಮಾಡೋದು ನೋಡಿದರೆ ನನಗೆ ಮೈಯಲ್ಲಿ ರೋಮಗಳು ರೋಮ ರೋಮಗಳು ಸಹಿತ ನರನಾಡಿಗಳಲ್ಲಿ ನನಗೆ ಅದ್ಭುತ ಅನಿಸೋದು ಸರ್, ನನಗೆ ಅದ್ಭುತ ಅನಿಸೋದು. ನಿಮ್ಮ ಕ್ರಾಸ್ ಎಕ್ಸಾಮಿನೇಷನ್ ನೋಡಿದರೆ ನನಗೆ, ನೀವು ಇನ್ವೆಸ್ಟಿಗೇಟಿಂಗ್ ಆಫೀಸರ್ನ ಕ್ರಾಸ್ ಮಾಡೋದು ನೋಡಿದಾಗ ನನಗೆಲ್ಲ ಕೂದಲುಗಳು ಮೈ ಕೈ ಮೇಗಿನ ರೋಮಗಳು ರೋಮಾಂಚನ ಆಗವು ಅಂತ ಹೇಳಿದ. ಅದಕ್ಕಂಡ್ರಿ ದುಡ್ಡು ನಮಗೆ, ಅದು ನನಗೆ ದುಡ್ಡು, ಅದು ನನಗೆ ಕೊಟ್ಟಿರೋ ದುಡ್ಡು, ಒಬ್ಬ ಬಡವರ ಮಕ್ಕಳಿಗೆ ನ್ಯಾಯ ಕೊಡಿಸಿರ್ತೀನಿ ಸರ್, ನಿಮ್ಮಿಂದ ನಾವು ಜೀವನ ಮಾಡಿ ನಿಮ್ಗೆ ಒಳ್ಳೇದಾಗಿದೆ, ದೇವರಿದ್ದಾಗಿ ನೀವು ಅಂತ ಹೇಳ್ತಾರೆ. ಹಲವಾಗಲೇ ಒಂದು ಹುಡುಗ ಕೇಸ್ ಕೊಟ್ಟಿದ್ದೀನಿ, ಎಷ್ಟು ಗುಂಡಾಗಿರಿ ಮಾಡಿ ಲಪ್ಟಾಯಿಸಿದ್ರು, 6 ಎಕರೆ ಜಮೀನು ಕೊಡಿಸಿನಿ. ಅವನು ಆ ಮನೆಯಲ್ಲಿ ಯಾರೋ ಆ ಮನೆಯಲ್ಲಿ ಫೋಟೋ ಹಾಕೊಂಡಿದ್ದಾನೆ ಒಂದು ಹಲವಾಗ್ಲಿನಲ್ಲಿ, ಹರಪನಹಳ್ಳಿ ತಾಲೂಕು. ಸೊ ಹೀಗೆ ಲೀಲಮ್ಮನವರು ಎಷ್ಟು ಮಂದಿಯ ಜನರ ಹೃದಯವನ್ನು ಗೆದ್ದಿರಬೇಕು, ಎಷ್ಟು ನೈತಿಕವಾಗಿ ಬಾಳ್ವೆಯನ್ನು ಸತ್ಯ, ಅಹಿಂಸೆ, ಪ್ರಾಮಾಣಿಕತೆ, ಗಾಂಧಿಯ ತತ್ವವನ್ನು ಪಾಲಿಸಿರಬೇಕು. ಇವತ್ತು ಅಹಿಂಸಾವಾದಿ ಅವರು.
ಆ ಹುಡುಗನ ಅಷ್ಟೇ, ವಿನೋದರಾಜ್ ನನಗೆ ಅನೇಕ ಸಲ ಸಿಕ್ಕಿದ್ದಾನೆ, ಮಾತಾಡಿಸಿದ್ದೀನಿ. ಆ ಹುಡುಗನೂ ಅಷ್ಟೇ ಅಹಿಂಸಾವಾದಿ, ಗಾಂಧಿವಾದಿ, ಕಾನೂನುವಾದಿ, ಅಂಬೇಡ್ಕರ್ ವಾದಿ, ಬಡವರ ಪರ. ಇಂಥವರಿಗೆ ನನ್ನ ನುಡಿ ನಮನ. ಲೀಲಾವತಿ ಅಮ್ಮ, ಪುನರ್ಜನ್ಮ ಅಂತ ಇದ್ರೆ ಮತ್ತೊಮ್ಮೆ ಹುಟ್ಟಿ ಬಂದು, ಪುನರ್ಜನ್ಮ ಅಂತ ಇದ್ರೆ ಮತ್ತೊಮ್ಮೆ ಹುಟ್ಟಿ ಬಂದು ಆ ವಿನೋದ್ ರಾಜ್ಗೆ ತಾಯಿಯಾಗಿ ನೀವು ಜೀವನ ಮಾಡಿ, ಮತ್ತೆ ಕನ್ನಡಿಗರ ಕಣ್ಮಣಿಯಾಗಿ ಕನ್ನಡಿಗರಿಗೆ ಮುಂಬರುವ ಪೀಳಿಗೆಗೆ ನೀವು ಒಬ್ಬ ಕಲಾವಿದೆಯಾಗಿ ಕಲಾರಸಿಕರನ್ನು ತಣಿಸುವಂಥ ಒಂದು ಕಾರ್ಯವನ್ನು ನೀವು ಮಾಡಬೇಕು ಅಂತೇಳಿ ನಿಮ್ಮ ಪಾದಾರವಿಂದಗಳಲ್ಲಿ ನಾಗರಾಜ್ ಕುಡುಪಲಿ, ರೈತನ ಮಗ, ರೈತ, ಎರಡನೇದು ಕಲಾವಿದ, ಮೂರನೇದು ಚಿತ್ರಕಾರ, ನಾಲ್ಕನೇದು ಲಾಯರ್. ಸೊ ಆದ್ದರಿಂದ ನಾನು ಒಬ್ಬ ರಂಗಭೂಮಿ ಕಲಾವಿದ, ಈಗಲೂ ಸಹ ರಂಗಭೂಮಿಯಲ್ಲಿ ಪಾತ್ರ ಮಾಡ್ತಾ ಇರ್ತೇನೆ. ನನಗೆ ಅದೊಂದು ಹವ್ಯಾಸಿ ಕಲಾವಿದ ನಾನು. ಈಗ ಇಷ್ಟರಲ್ಲೇ ಕೃಷ್ಣದೇವರಾಯನ ಕಾಸ್ಟ್ಯೂಮ್ಸ್ ತಗೊಂಬಂದಿನಿ, ಕೃಷ್ಣದೇವರಾಯ ಡೈಲಾಗ್ಸನ್ನು ಮಾಡಿ ರೀಲ್ಸ್ನಲ್ಲಿ ಹಾಕಿಬಿಡ್ತೀನಿ. ನನಗೆ ಟೈಮ್ ಕೊಡಿಲ್ಲ, ಎಲ್ಲ 2 ತಿಂಗಳಾತು. ರಾಜ ಮಹಾರಾಜರ ಪೋಷಾಕಗಳನ್ನು ಬೆಂಗಳೂರಿನಿಂದ ತೊಗೊಂಬಂದಿನಿ, ಖಡ್ಗ ಗುರಾಣಿ ಎಲ್ಲ ತೊಗೊಂಬಂದಿದ್ದೀನಿ. ಇಷ್ಟರಲ್ಲೇ ನಾನು ಸಹ ಅದನ್ನು ಕಲೆಯಲ್ಲಿ ಡೈಲಾಗ್ಸ್ಗಳೆಲ್ಲಗಳನ್ನು ರೆಡಿ ಮಾಡಿದ್ದೀನಿ. ಅವನ್ನೆಲ್ಲ ಡೈಲಾಗ್ಸನ್ನು ಆ್ಯಕ್ಷನ್ ಮಾಡಿ ಅದೊಂದು ಇದನ್ನು ಬಿಡಬೇಕು, ಮಾಡಬೇಕು. ನನ್ನ ಕೆಲಸದ ಒತ್ತಡದಿಂದ ಆಗಲಿಲ್ಲ. ಮೊನ್ನೆ 8ನೇ ತಾರೀಕು ಹೈಕೋರ್ಟ್ನಲ್ಲಿ ನನ್ನ ಕೇಸಿತ್ತು, ಅಲ್ಲಿ ಹೋಗಿ ಅಟೆಂಡ್ ಆಗಿದ್ದೆ. ಸೊ ಆ ಕಾರಣದಿಂದ ನಾಳೆ 11, ಇವತ್ತೊಂದೇ ದಿವಸ ರಜಾ ಇದ್ದದ್ದು, ಅದಕ್ಕೆ ಈಗ ಲೈವ್ ಮಾಡಿದ್ದೀನಿ. ರಜಾ ಮತ್ತು ನನಗೆ ಕೆಲಸ ಇಲ್ಲದ ಟೈಮ್ನಲ್ಲಿ ನಾನು ಲೈವ್ ಮಾಡ್ತೀನಿ ಅಷ್ಟೇ. ಸೊ ಅದು ಈಗ ಒಂದು ವಾರ 2 ವಾರದಿಂದ ಲೈವ್ ಬಂದಿದ್ದಿಲ್ಲ. ಸೊ ಆದ್ದರಿಂದ ಇಡೀ ಕನ್ನಡದ ಕುಲಕೋಟಿಗೆ ನಮಗೆ ಒಂದು ನೋವಾಗಿದೆ. ಕನ್ನಡಿಗರ ಹೆಮ್ಮೆ ಲೀಲಾವತಿ ಅಮ್ಮನವರು, ನಮ್ಮ ಹೆಮ್ಮೆ ಮಿಸ್ಟರ್ ವಿನೋದರಾಜ್, ನೀವು ತಾಯಿಯ ಕಳ್ಕೊಂಡೇವೆ ಅಂತ ದುಃಖ ಪಡಬೇಡಿ, ನಾವಿದ್ದೀವಿ ನಿಮ್ಮ ಜೊತೆ. ನಾನು ಸಹ ಬಂದು ನಿಮ್ಮನ್ನು ವೈಯಕ್ತಿಕವಾಗಿ ಭೇಟಿ ಮಾಡಿ ಅಲ್ಲಿಂದನೇ ಲೈವ್ ಮಾಡ್ತೀನಿ. ನೀವು ಯಾವುದಕ್ಕೆ ಹೆದರಬೇಡಿ, ಧೈರ್ಯವಾಗಿ ಜೀವನವನ್ನು ನಡೆಸ್ರಿ, ಮುನ್ನುಗ್ಗ್ರಿ, ನಿಮ್ಮ ತಾಯಿಯ ಮುಂದಿನ ಆಶೆಗಳೇನಿದ್ವು ಅವನ್ನೆಲ್ಲವನ್ನು ನೆರವೇರಿಸ್ರಿ. ನಾವು ಸಹ ನಿಮ್ಮ ಜೊತೆ ಇದ್ದೇವೆ. ಸೋಷಿಯಲ್ ಸೇವೆಗೆ, ಸಾಮಾಜಿಕ ಸೇವೆ ಅಂತ ಹೇಳಿ ನಾವು ಸಹ ವಿನೋದರಾಜ್ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳಿ ನಾನು ಮತ್ತೊಮ್ಮೆ ಲೀಲಾವತಿ ಅಮ್ಮನವರ ಪಾದಾರವಿಂದಗಳಿಗೆ ಅಡ್ಡಬಿದ್ದು ನಮಸ್ಕಾರ ಮಾಡಿ, ಈ ಒಂದು ದೇಶಕ್ಕೆ ನೀವು, ದೇಶದ ನೀವು ಆಸ್ತಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ, ಜೈ ಚಾಮುಂಡೇಶ್ವರಿ, ಜೈ ರಾಜರಾಜೇಶ್ವರಿ, ಜೈ ಹಿಂದ್.
ಎಲ್ಲ ಇದುವರೆಗೆ ನನ್ನ ಲೈವ್ ನೋಡಿದಂಥ ನನ್ನ ಕನ್ನಡ ಕನ್ನಡಾಭಿಮಾನಿಗಳು, ನನ್ನ ಅಭಿಮಾನಿಗಳಿಗೆ ನನ್ನ ನಾಗರಾಜ್ ಕುಡುಪಲಿಯವರ ನಮಸ್ಕಾರಗಳು. ಏನು ನಾನು ಟ್ರೋಲ್ ಮಾಡಿ ಬೈತಿರಲ್ಲ ಅವರಿಗೂ ನಮಸ್ಕಾರ, ನನ್ನ ಹೊಗಳಿದವ್ರಿಗೂ ನಮಸ್ಕಾರ. ಎರಡನ್ನೂ ಸಮಾನವಾಗಿ ತಗೋತೀನಿ ನಾನು. ಬೈದರೆ ಕುಗ್ಗೋದಿಲ್ಲ, ಹೊಗಳಿದರೆ ಹಿಗ್ಗೋದಿಲ್ಲ. ಹೊಗಳಿದ್ರೆ ಸ್ವಲ್ಪ ಹಿಗ್ತಾನೆ, ಬೈದ್ರೆ ಮಾತ್ರ ನಮ್ಮ ಅಪ್ಪನ ಹಣೆಗೂ ಕುಗ್ಗೋದಲ್ಲ. ಬೇಕಾದ ಬೈಲಿ, ಬೇಕಾದ ಅವಾಚ್ಯ ಶಬ್ದ ಬೈಲಿ, ಬೇಕಾದ ಟ್ರೋಲ್ ಮಾಡ್ಕೊಳ್ಳಿ. ಜೈ ಹಿಂದ್. ಎಷ್ಟು ಟ್ರೋಲ್ ಮಾಡ್ತಾರೆ ಅಷ್ಟು ಅವರಿಗೆ ನಾನು ಹೊಟ್ಟೆ ಉರಿಸಿರ್ತೇನೆ, ಅವ್ರಿಗೆ ನೋವಾಗಿರ್ತದೆ ನನ್ನ ಮಾತಿನಿಂದ. ಸೊ ಅದು ನನಗೆ ಸಂತೋಷ. ಟ್ರೋಲ್ ಎಷ್ಟು ಮಾಡ್ತೀರಾ ಅಷ್ಟು ನನಗೆ ಸಂತೋಷ ಆಗುತ್ತೆ. ಜೈ ಹಿಂದ್.